ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾಳೆ India vs England 4th test ಶುರುವಾಗ್ತದೆ. ಸೊ ಇಂಗ್ಲೆಂಡ್ನವರು ಅವರ ಪ್ಲೇಯಿಂಗ್ 11 ಅನೌನ್ಸ್ ಮಾಡಿದ್ದಾರೆ. ಅವರು ಯಾವಾಗಲೂ ಒನ್ ಡೇ ಬಿಫೋರ್ ಅನೌನ್ಸ್ ಮಾಡಿಬಿಡ್ತಾರೆ. ಸೊ ಅವ್ರ ಟೀಮ್ ಈ ರೀತಿ ಇದೆ. ಜಾಕ್ ಕ್ರಾಲಿ ಇದ್ದಾರೆ, ಡಕೆಟ್ ಇದ್ದಾರೆ, ಪೋಪು, ರೂಟು, ಬೇರ್ಸ್ಟ್ರೋ, ಸ್ಟೋಕ್ಸು ಮತ್ತು ಫೋಕ್ಸು, ಆ್ಯಂಡರ್ಸನ್ನು, ಹಾರ್ಟ್ಲಿ, ಬಶೀರ್ ಮತ್ತು ರಾಬಿನ್ಸನ್. ಇಲ್ಲಿ 2 ಚೇಂಜಸ್ ಮಾಡ್ಕೊಂಡಿದ್ದಾರೆ. ಬಶೀರ್ ಬಂದಿದ್ದಾರೆ ಇವ್ರ ಬದಲು, ಯಾರು ರೆಹಮಾನ್ ಅಹಮದ್ ಬದಲು ಬಶೀರ್ ಬಂದಿದ್ದಾರೆ. ಮತ್ತು ಮಾರ್ಕ್ ವುಡ್ ಬದಲು ರಾಬಿನ್ಸನ್ನ ತೊಗೊಂಡಿದ್ದಾರೆ. ರಾಬಿನ್ಸನ್ ಸ್ವಲ್ಪ ಡೇಂಜರಸ್ ಬೌಲರೇನೆ. ಬಟ್ ನೋಡೋಣ, ಇಂಡಿಯಾ ಕೂಡ ಇನ್ನೂ ಪಾಸಿಟಿವ್ ಅಲ್ಲಿ ಇದ್ದಾರೆ. ಯಾಕಂದರೆ ಆಲ್ರೆಡಿ 2 ಟೆಸ್ಟ್ ಬ್ಯಾಕ್ ಟು ಬ್ಯಾಕ್ ಗೆದ್ಕೊಂಡ್ ಬಂದಿದ್ದಾರೆ. ಜೊತೆಗೆ ಇನ್ನು ಈ ಟೆಸ್ಟ್ ಗೆದ್ರೆ ರಾಂಚಿ ಟೆಸ್ಟ್, ರಾಂಚಿಲಿ ನಡೀತಾ ಇದೆ ನೆಕ್ಸ್ಟ್ ಮ್ಯಾಚ್ ಈಗ ಫೋರ್ತ್ ಟೆಸ್ಟ್. ಸೊ ರಾಂಚಿ ಟೆಸ್ಟ್ ಗೆದ್ಬಿಟ್ರೆ ಸಾಕು, ಬ್ಯಾಸ್ ಬಾಲ್ನ ಸೋಲ್ಸಿರೋದ್ರಲ್ಲಿ ಟೀಮ್ ಇಂಡಿಯಾದವರೇ ಮೊದಲನೇಗರಾಗ್ತಾರೆ. ಯಾಕಂದರೆ ಇದುವರೆಗೂ ಆಸ್ಟ್ರೇಲಿಯಾ ಡ್ರಾ ಮಾಡ್ಕೊಂಡಿದ್ದಾರೆ ಅಷ್ಟೇ ಬ್ಯಾಸ್ ಬಾಲ್ ಜೊತೆಗೆ. ಇನ್ನೆಲ್ಲರೂ ಕೆಲವರು ಡ್ರಾ ಮಾಡ್ಕೊಂಡಿದ್ದಾರೆ, ಕೆಲವು ಆಲ್ಮೋಸ್ಟ್ ಸೋತಿದ್ದಾರೆ ಎಲ್ಲರೂ ಬ್ಯಾಸ್ ಬಾಲ್ ವಿರುದ್ಧ. ಬ್ಯಾಸ್ ಬಾಲ್ ಅಂತ ಇಂಗ್ಲೆಂಡ್ ಶುರು ಮಾಡಿದ್ಮೇಲೆ ಸೊ ಬ್ಯಾಸ್ ಬಾಲ್ನ ಸೋಲಿಸಿದ ಮೊದಲನೇ ತಂಡ ಆಗುತ್ತೆ ಟೀಮ್ ಇಂಡಿಯಾ. ಜೊತೆಗೆ ಇಂಗ್ಲೆಂಡ್ ಅವರು ಕೂಡ ಬ್ಯಾಸ್ ಬಾಲಲ್ಲಿ ಸೋಲ್ತಾರ ಮೊದಲನೇ ಸೀರೀಸ್ ಆಗುತ್ತೆ. ಅವರು ಕೂಡ ಯಾವುದು ಸೋತಿಲ್ಲ ಬ್ಯಾಸ್ ಬಾಲ್ ಶುರು ಮಾಡಿದ್ಮೇಲೆ, ಅವ್ರು ಸೋತಿರೋ ಮೊದಲನೇ ತಂಡ ಆಗ್ತಾರೆ. ಸೊ ಇವ್ರ ಪ್ಲೇಯಿಂಗ್ 11 ಈ ರೀತಿ ಇದೆ. ಸೊ ನಮ್ಮ team india playing 11 ಆಗಿರ್ಬೋದು ಅಂತ ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಸೊ ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ. ಅವ್ರು ಆಲ್ರೆಡಿ ಸಕ್ಸಸ್ಫುಲ್ ಓಪನರ್ಸ್ ಆಗಿ ಈಗ ಸೆಟ್ಲ್ ಆಗಿಬಿಟ್ಟಿದ್ದಾರೆ ಟೀಮಲ್ಲಿ. ಸೊ ಇನ್ನೇನು ಚೇಂಜಸ್ ಬರಲ್ಲ ಅದರಲ್ಲಿ ಮೇಲೆ ಅಷ್ಟು ಈಸಿಯಾಗಿ. ಸೊ ಅದಾದಮೇಲೆ ಶುಭ್ಮನ್ ಗಿಲ್ ಕೂಡ ಅವರ ಸೀಟ್ನ ಈಗ ಅವರು ಸೀಲ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಕಳ್ಕೊಳ್ಳೋ ಸ್ಥಿತಿಲಿದ್ರು ಈ ಸೀರೀಸ್ ಶುರುವಾದಾಗ. ಸೊ ಈಗ ಆಲ್ರೆಡಿ ಒಂದು ಸೆಂಚುರಿ, ಒಂದು 90 ಹೊಡೆದ ಮೇಲೆ ಅವರು 90 ಅಲ್ಲ 91 ರನ್ಸ್ ಹೊಡೆದ ಮೇಲೆ ಸೊ ಅವರು ಟೀಮಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ಇಲ್ಲೊಂದು ಪೊಸಿಷನಲ್ಲಿ ಸ್ವಲ್ಪ ಚೇಂಜಸ್ ಬಂದರೂ ಬರ್ಬೋದು. ಯಾಕಂದರೆ KL Rahul rolled out ಆಗಿಬಿಟ್ಟಿದ್ದಾರೆ. ಸೊ ಅಲ್ಲಿ KL Rahul ಆಡ್ತಾ ಇಲ್ಲ ಅಂದಮೇಲೆ ಏನಿದೆಯೋ ಟೀಮ್ ಆಲ್ಮೋಸ್ಟ್ ಚೇಂಜಸ್ ಆಗಲ್ಲ, ಏನು ಟೀಮ್ ಇದೆ ಅದೇ ಟೀಮ್ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ರಜತ್ ಪತಿದಾರ್ಗೆ ಇನ್ನೊಂದು ಅವಕಾಶ ಸಿಗ್ತಾ ಇದೆ ಇಲ್ಲಿ. ರಜತ್ ಪತಿದಾರ್ಗೆ ಅಷ್ಟು ಈಸಿಯಾಗಿ ಕೂರ್ಸಕ್ಕೆ ಹೋಗಲ್ಲ. 2 ಮ್ಯಾಚ್ ಆಡಿದ್ದಾರೆ, ಫ್ಲಾಪ್ ಆಗಿದ್ದಾರೆ. ಬಟ್ ಇನ್ನೂ ಒಂದು ಮ್ಯಾಚ್ ಕೊಟ್ಬಿಡ್ತಾರೆ. ಸಡನ್ನಾಗಿ ಚೇಂಜ್ ಮಾಡಿದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಅವರು ಕೂಡ ಪ್ರೂವ್ ಮಾಡೋಕ್ಕಾಗಲ್ಲ ಅವರ ಪೊಟೆನ್ಷಿಯಲ್ ಏನಿದೆ ಅಂತ. ಸೊ ರಜತ್ ಪಾಟೀದಾರ್ ಆಡ್ತಾರೆ ಫೋರ್ತ್ ಪೊಸಿಷನಲ್ಲಿ. ಅಕಸ್ಮಾತ್ ಚೇಂಜ್ ಮಾಡಿದ್ರೆ ಇರೋದು ಒಂದೇ ಆಪ್ಷನ್ನು, ಅದು ದೇವದತ್ ಪಡಿಕ್ಕಲ್ಲು. ಕರ್ನಾಟಕದ ದೇವದತ್ ಪಡಿಕ್ಕಲ್ಲು ಅವರು ಸ್ಕ್ವಾಡಲ್ಲಿ ಇದ್ದಾರೆ. ಬಟ್ ಅಷ್ಟು ಈಸಿಯಾಗಿ ಇವ್ನು ಆಡ್ತಾ ಇಲ್ವಾ ತೆಗೆದ್ಬಿಟ್ಟು ಇನ್ನೊಬ್ಬನ ಹಾಕೋಣ, ಆ ಥರ ಟೀಮ್ ನಡೆಯಲ್ಲ. ಸ್ವಲ್ಪ ಲಾಂಗ್ ರನ್ ಕೊಟ್ಟು ನೋಡ್ತಾರೆ. ಯಾವಾಗಲೂ ಆ ರೀತಿ ಕೆಲಸ ಮಾಡಲ್ಲ. ಯಾಕಂತಂದರೆ KL Rahul ಇದ್ದಿದ್ರೆ ಆ ಕೆಲಸ ಮಾಡ್ತಿರಲಿಲ್ಲ ಅವರು. KL ರಾಹುಲ್ನ ಸೀದಾ ಜಾಗಕ್ಕೆ ಬರ್ತಾಯಿದ್ರು ಪ್ಲೇಯಿಂಗ್ 11ಗೆ, ರಜತ್ ಪತಿದಾರ್ನ ಥ್ರೋ ಔಟ್ ಮಾಡ್ತಾಯಿದ್ರು ಟೀಮ್ ಮ್ಯಾನೇಜ್ಮೆಂಟು. ಬಟ್ ಇಲ್ಲಿ ಸೀನಿಯರ್ ಪ್ಲೇಯರ್ ಇಲ್ಲದೆ ಇರೋದ್ರಿಂದ ರಜತ್ ಪಾಟೀದಾರ್ ಪರ್ಫಾರ್ಮ್ ಮಾಡಿಲ್ಲ ಅಂದ್ಬಿಟ್ಟು ದೇವದತ್ ಪಡಿಕ್ಕಲ್ನ ಸದ್ಯಕ್ಕೆ ಆಡ್ಸಲ್ಲ ಇವರು. ರಜತ್ ಪಾಟೀದಾರ್ ಇರ್ತಾರೆ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಬೇಕಾದ್ರೆ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಅದಾದ ನಂತರ ಸರ್ಫರಾಜ್ ಖಾನ್ ಅವರು ಕೂಡ ಅವ್ರು ಸದ್ಯಕ್ಕೆ ಅವ್ರು ಪರ್ಫಾರ್ಮ್ ಮಾಡಿರೋದ್ರಿಂದ ಅವ್ರ ಸ್ಥಳಕ್ಕೂ ತೊಂದರೆ ಇಲ್ಲ. ಜೊತೆಗೆ ವಿರಾಟ್ ಕೊಹ್ಲಿ ಅವರು ಕೂಡ ಬರ್ತಾ ಇಲ್ಲ. ಸೊ ಫಿಫ್ತ್ ಟೆಸ್ಟ್ ಆಡ್ಬೋದು ಅಂತ ಒಂದು ರೂಮರ್ ಇದೆ, ಬಟ್ ಇನ್ನೂ ಗೊತ್ತಿಲ್ಲ. ಈಗ ಫೋರ್ತ್ ಟೆಸ್ಟ್ ಅಂತೂ ಆಡೋದಿಲ್ಲ. ಯಾಕಂದ್ರೆ ಈಗ ತಾನೇ ಅವರಿಗೆ ಪಾಪವಾಗಿದೆ, ಗಂಡು ಮಗುವಾಗಿದೆ. ಸೊ ಅವರು ಇನ್ನೂ ಈಗ ಅವ್ರಿಗೆ ನಿಜವಾದ ರಜೆ ಸ್ಟಾರ್ಟ್ ಆಗುತ್ತೆ. ಈಗ ಎಷ್ಟು ದಿನ ಒಂದು ರಜೆ ತಗೊಂಡಿದ್ರು, ಈಗ ಇನ್ನೊಂದು ರಜೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಫಿಫ್ತ್ ಟೆಸ್ಟ್ ಆಡಿದ್ರು ಆಡ್ಬೋದು, ಆಡದೇ ಇರ್ಬೋದು. ಆಡಲಿಲ್ಲ ಅಂದರೆ ಸರ್ಫರಾಜ್ ಖಾನ್ಗೆ ಒಳ್ಳೆ ಲಾಟ್ರಿ ಅಂತ ಹೇಳ್ಬೋದು. 5 ಮ್ಯಾಚು ಅದು ಐದು ಮ್ಯಾಚ್ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. 5 ಮ್ಯಾಚ್ ಕಂಪ್ಲೀಟ್ ಆಗಲ್ಲ, ಸೊ 3 ಮ್ಯಾಚ್ ಕಂಪ್ಲೀಟ್ ಆಗುತ್ತೆ ಸರ್ಫರಾಜ್ ಖಾನ್ಗೆ. ಮತ್ತು ಅವ್ರ ಪೊಟೆನ್ಷಿಯಲ್ ತೋರ್ಸೋಕೆ ಅವಕಾಶ ಸಿಗುತ್ತೆ. ಮತ್ತು ಫ್ಯೂಚರಲ್ಲಿ ಫಸ್ಟ್ ಪ್ರಿಫರೆನ್ಸಲ್ಲಿ ಇರ್ತಾರೆ ಸರ್ಫರಾಜ್ ಖಾನ್. ಅದಾದಮೇಲೆ ರವೀಂದ್ರ ಜಡೇಜಾ ಆಡ್ತಾರೆ. ಅದಾದ್ಮೇಲೆ ಧ್ರುವ್ ಜುರೇಲ್ ಕೂಡ ಪರ್ಫಾರ್ಮ್ ಮಾಡಿದ್ದಾರೆ. ಪಾಪ ಅವ್ರ ಬಗ್ಗೆ ಮಾತಾಡಲೇಬೇಕು. ಧ್ರುವ್ ಜುರೇಲ್ KS ಭರತ್ಗಿಂತ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಪಕ್ಕ. ಧ್ರುವ್ ಜುರೇಲ್ಗೆ ಆಮೇಲೆ ಒಳ್ಳೆ ಒಂದು ರನ್ಔಟ್ ಮಾಡೋದು ಸೂಪರಾಗಿ, ವಿಕೆಟಿಂದಲೇ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಬ್ಯಾಟಿಂಗ್ ಕೂಡ ಒಳ್ಳೆ ಪೊಟೆನ್ಷಿಯಲ್ ತೋರಿಸಿದ್ದಾರೆ. ಸೊ ಧ್ರುವ್ ಜುರೇಲ್ ಅಂತೂ 100% ಟೀಮಲ್ಲಿ ಸದ್ಯಕ್ಕೆ ಫಿಕ್ಸ್ ಆಗ್ತಾ ಹೋಗ್ತಾ ಇದ್ದಾರೆ ರಿಷಬ್ ಪಂತ್ ಬರೋದಂಗ. ಅದಾದಮೇಲೆ ಮೊಹಮ್ಮದ್ ಸಿರಾಜ್ ಆಡ್ತಾ ಇದ್ದಾರೆ. ಆಮೇಲೆ ಅದು ಮೇನ್ ಪೇಸ್ ಬೌಲರ್ ಆಗ್ತಾರೆ ಈ ಸರಿ ಮೊಹಮ್ಮದ್ ಸಿರಾಜ್. ಯಾಕೆಂದರೆ ಜಸ್ಪ್ರೀತ್ ಬುಮ್ರಾ ಅವರು ಫೋರ್ತ್ ಟೆಸ್ಟ್ಗೆ ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ದಾರೆ. ಯಾಕಂದರೆ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಕಂಟಿನ್ಯೂಸ್ ಆಗಿ ಆಡೋದ್ರಿಂದ ಇಂಜುರೀಸ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಅವ್ರಿಗೆ ಆಡೋಕ್ಕೆ ಇಂಟ್ರೆಸ್ಟ್ ಇತ್ತಂತೆ ಜಸ್ಪ್ರೀತ್ ಬುಮ್ರಾಗೆ. ಆದರೆ ಟೀಮ್ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿದೆ ಅವ್ರಿಗೆ ರೆಸ್ಟ್ ಕೊಡಬೇಕು ಅಂತ. ಅದಾದಮೇಲೆ ಮೊಹಮ್ಮದ್ ಸಿರಾಜ್ ಆದಮೇಲೆ ಆರ್ ಅಶ್ವಿನ್ ಬರ್ತಾರೆ. ಅವ್ರಿಗೆಲ್ಲ ಏನು ರೆಸ್ಟ್ ಗಿಸ್ಟ್ ಇಲ್ಲ, ಬರೀ ಈ ಥರ ಪೇಸರ್ಸ್ಗೆ ಮಾತ್ರ, ಸ್ಪಿನ್ನರ್ಗೆಲ್ಲ ರೆಸ್ಟ್ ಕೊಡಲ್ಲ. ಅದಾದಮೇಲೆ ಬುಮ್ರಾ ಬದಲು ಆಕಾಶ್ ದೀಪ್ ಡೆಬ್ಯೂಟ್ ಮಾಡ್ಬೋದು ಅಂತ ಅನ್ಸುತ್ತೆ. ಇಲ್ಲಾಂದರೆ ಸೀನಿಯರ್ ಪ್ಲೇಯರ್ ಮಣೆ ಹಾಕೋಣ ಅನ್ನೋದಾದರೆ ಮುಖೇಶ್ ಕುಮಾರ್ ಕೊಡ್ತಾರೆ. ಯಾಕಂದರೆ ಮುಖೇಶ್ ಕುಮಾರ್ ಸೀನಿಯರ್ ಪ್ಲೇಯರ್ ಇವರು ಕಂಪೇರ್ ಮಾಡಿದ್ರೆ. ಟೆಸ್ಟಲ್ಲಿ ಏನು ಸೀನಿಯರ್ ಅಲ್ಲ ಯಪ್ಪ, ಈ ಆಕಾಶ್ ದೀಪ್ಗಿಂತ ಸೀನಿಯರ್ ಅಷ್ಟೇ ಲೆಕ್ಕ. ಟೆಸ್ಟಲ್ಲಿ ಅವರು ಕೂಡ ಈಗ ತಾನೇ ಡಿಬೇಟ್ ಮಾಡಿದ್ದು ರೀಸೆಂಟಾಗಿ, ಸೌತ್ ಆಫ್ರಿಕಾದಲ್ಲಿ ಡಿಬೇಟ್ ಮಾಡಿರೋದು. ಮುಖೇಶ್ ಕುಮಾರ್ ಏನು ಸೀನಿಯರ್ ಅಲ್ಲ, ಬಟ್ ಅವರು ಇವ್ರಿಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ, ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಂದ್ಬಿಟ್ಟು ಆಡಿಸ್ಬೋದು. ಆಕಾಶ್ ದೀಪ್ಗೆ ಡೆಬ್ಯೂ ಮಾಡಿಸಿದ್ರು ಮಾಡ್ತಾರೆ. ಸೊ ಅದು ಬಿಟ್ಟರೆ ಕುಲ್ದೀಪ್ ಯಾದವ್ ಆಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ಈ ರೀತಿ ಇದೆ ನಮ್ಮ ಪ್ಲೇಯಿಂಗ್ ಇಲೆವೆನ್. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮ್ಮ ರಜತ್ ಪಾಟಿದಾರ್ ಬದಲು ದೇವದತ್ ಪಡಿಕಲ್ ಬರಬೇಕಾ, ಮತ್ತು ಮುಖೇಶ್ ಕುಮಾರ್ ಆಡಬೇಕಾ, ಆಕಾಶ್ ದೀಪ್ ಆಡಬೇಕಾ, ಈ ಥರ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.